ಸೊ ಬಾಳೆ ಬೆಳೆ ಅನ್ನೋದು ವಾರ್ಷಿಕ ಬೆಳೆ ಅಲ್ಲ, 2 ವರ್ಷದ ಬೆಳೆ ಅಲ್ಲ, ಬಹುವಾರ್ಷಿಕ ಬೆಳೆ. ಯಾವ ರೀತಿ ಬಹುವಾರ್ಷಿಕವಾಗಿ ಬೆಳಿಬೋದು ಅನ್ನೋದನ್ನು ನಾವು ಸಮಗ್ರ ಮಾಹಿತಿ ನಿಮಗೆ ಕೊಡ್ತೀವಿ. ನಮ್ಮ ಮೈಕ್ರೋಬಿ ಯೂಟ್ಯೂಬಲ್ಲಿ ನೋಡಿ ಇವತ್ತು ಬಹುವಾರ್ಷಿಕ ಬೆಳೆ ಅಂತ ಅರ್ಥ ಆಯಿತು.
ಅರ್ಥ ಆಗಿದೆ. ಬಾಳೆ ಮಾಡಿಬಿಟ್ರೆ ಪರ್ಮನೆಂಟಾಗಿ ಬಿಡ್ಬೋದು, ಉಳುಮೆನೇ ಮಾಡೋಂಗಿಲ್ಲ ಅನ್ನೋ ಉದ್ದೇಶದಿಂದ ಇದನ್ನು ಸೆಲೆಕ್ಷನ್ ಮಾಡಿ ಇದನ್ನು ಮಾಡಿದೆ ನಾನು.
ಒಂದು ಎಕರೆಯಲ್ಲಿ 1000 ಸಸಿ ಹಾಕಿ ನಾವೇನು ಆದಾಯ ತಗೊತೀವಿ, ಅದೇ ಒಂದು ಎಕರೆಯಲ್ಲಿ 165 ಸಸಿ ಹಾಕಿನೂ ನಾವು ಅಷ್ಟೇ ಆದಾಯ ತಗೊಬೋದು. ಬೆಳೆ ಚೆನ್ನಾಗಿದೆಯಾ?
ಬೆಳೆ ಚೆನ್ನಾಗಿದೆ, ಅದ್ಭುತ ಚೆನ್ನಾಗಿದೆ ಸರ್.
ಅದ್ಭುತವಾಗಿದೆಯಾ? ನಮಸ್ಕಾರ ರೈತ ಬಾಂಧವರೇ, ಇವತ್ತು ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಹಣ್ಣೂರು ಎಂಬ ಗ್ರಾಮದಲ್ಲಿದ್ವಿ. ಇದೊಂದು ತೆಂಗಿನ ತೋಟದಲ್ಲಿ ಒಂದು ಬಾಳೆ ಬೆಳೆ ಮಾಡಿದ್ದಾರೆ. ಸೊ ಬಾಳೆ ಬೆಳೆ ಅನ್ನೋದು ವಾರ್ಷಿಕ ಬೆಳೆ ಅಲ್ಲ, 2 ವರ್ಷದ ಬೆಳೆ ಅಲ್ಲ, ಬಹುವಾರ್ಷಿಕ ಬೆಳೆ. ಸೊ ಈ ತೋಟದಲ್ಲಿ ಹೆಂಗೆ ಬೆಳೆದಿದ್ದಾರೆ, ಯಾವ ರೀತಿ ಬಹುವಾರ್ಷಿಕವಾಗಿ ಬೆಳಿಬೋದು ಅನ್ನೋದನ್ನು ನಾವು ಸಮಗ್ರ ಮಾಹಿತಿ ನಿಮಗೆ ಕೊಡ್ತೀವಿ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ಯೋಗೇಶ್.
ಯೋಗೇಶ್ ಸರ್, ಯಾವ ಊರಿದು? ಒಂಚೂರು ವಿಳಾಸ.
Annur HD Kote taluk, HD Kote taluk, Mysuru district.
Annur, HD Kote taluk, Mysuru district. Okay, ಇದು ಗುಂಪು ಬಾಳೆ ಅಂತ ಮಾಡಿದ್ದೀರಿ ಸರ್.
ಹೌದು ಸರ್.
ಈ ಗುಂಪು ಬಾಳೆ ಅನ್ನೋದು ಯಾಕೆ ಮಾಡಿದ್ರಿ ಸರ್ ತಾವು?
ಸರ್, ನಾನು ಗುಂಪು ಬಾಳೆ ಅಂದರೆ ಫಸ್ಟು ವರ್ಷಕ್ಕೆ 3ರಿಂದ 4 ಸಲ ಉಳುಮೆ ಮಾಡಿಸ್ತಿದ್ದೆ.
ಓಕೆ.
ಉಳುಮೆ ಮಾಡಿಸ್ಬೇಕಾದ್ರೆ ನಮ್ಮ ತೆಂಗಿನ ಮರ ಎಲ್ಲ ಡೆವಲಪ್ ಆಗ್ತಾ ಇರಲಿಲ್ಲ. ಒಂದು ಸಲ ಗಾಳಿ ಮಳೆ ಬೀಸಿದ್ರೆ ಬಿದ್ಕೊಂಡ್ಬಿಡ್ತಿತ್ತು.
ಹಾಂ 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 ಹಾಂ
ಅದಕ್ಕೋಸ್ಕರ ಉಳುಮೆ ಸ್ಟಾಪ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಇದು ಬಾಳೆ ಹಾಕಿದೆ.
ಬಾಳೆ.
ಬಾಳೆಯಲ್ಲಿ ಅದು ಗುಂಪು ಬಾಳೆ ಅಂತ ಕೆಲವೊಂದು ಕಡೆ ನೋಡಿದೆ, ಯೂಟ್ಯೂಬಲ್ಲಿ ನೋಡಿ ಸರ್ಚ್ ಮಾಡಿ ಇದು ಗುಂಪು ಬಾಳೆ ಮಾಡಿಬಿಟ್ರೆ ಪರ್ಮನೆಂಟಾಗಿ ಬಿಡ್ಬೋದು, ಉಳುಮೆನೇ ಮಾಡೋಂಗಿಲ್ಲ ಅನ್ನೋ ಉದ್ದೇಶದಿಂದ ಇದನ್ನು ಸೆಲೆಕ್ಷನ್ ಮಾಡಿ ಇದನ್ನು ಮಾಡಿದೆ ನಾನು.
ಹ್ಞೂ ಹ್ಞೂ ನೀವು ಬಾಳೆ ಬೆಳೆಗಾರರೇ ಅಲ್ವಾ ಮೊದಲು?
ನಾವು ಬಾಳೆ ಬೆಳೆಗಾರ.
ಎಷ್ಟು ವರ್ಷ ಬೆಳೀತಾ ಇದ್ರಿ?
ಫಸ್ಟು ಒಂದೇ ವರ್ಷ, ಒಂದು ವರ್ಷಕ್ಕೆ ಹಾಕ್ತಿದ್ದೋ, ಒಂದು ವರ್ಷಕ್ಕೆಲ್ಲ ಕಟಿಂಗ್ ಮಾಡಿ ಮತ್ತೆ ಉಳಿಸಿ ಮತ್ತೆ ಬೇರೆ ಕಡೆ ಹಾಕ್ತಿದ್ದೋ, ಅದೇ ಜಾಗಕ್ಕೆ ಹಾಕ್ತಿರ್ಲಿಲ್ಲ.
ನಮ್ಮ ಮೈಕ್ರೋಬಿ ಯೂಟ್ಯೂಬಲ್ಲಿ ನೋಡಿ ಇವತ್ತು ಬಹುವಾರ್ಷಿಕ ಬೆಳೆ ಅಂತ ಅರ್ಥ ಆಯಿತು.
ಅರ್ಥ ಆಗಿದೆ.
ಸರ್, ನೀವು ಈ ಗುಂಪು ಬಾಳೆ ಮಾಡಿದ್ರಿ, ನೀವು ನಾರ್ಮಲ್ಲಾಗಿ ಬಾಳೆ ಬೆಳೆಯುವಾಗ ಯಾವ ರೀತಿ ಆಗ್ತಾಯಿದ್ರಿ, ಇಲ್ಲಿ ಹೆಂಗೆ ಮಾಡಿದ್ರಿ?
ಸೊ ನಾವು ನಾರ್ಮಲಾಗಿ ಬೆಳಿಬೇಕಾದ್ರೆ ಸಿಂಗಲ್ ನೇಗ್ಲು ಹೊಡೆದ್ಬಿಟ್ಟು ಒಂದೊಂದು ಕಂದು ಹಾಕ್ಬಿಡ್ತಾ ಇದ್ದೋ.
ಹಾಂ,
ಆಮೇಲೆ ಇದು ಗುಂಪಾಳೆ ಆ ಥರ ಮಾಡಿಲ್ಲ, 2 ಅಡಿ 2 ಅಡಿ ಸ್ಕ್ವೇರ್ ಫೀಟಲ್ಲಿ ಗುಂಡಿ ತೆಗೆದು ಅದರಲ್ಲಿ ತ್ಯಾಜ್ಯಗಳೆಲ್ಲ ತುಂಬಿ ಒಂದು ತಿಂಗಳು ನೀರೆಲ್ಲ ಕೊಟ್ಟು ಅದನ್ನು ಚೆಂದಾಗಿ ಕಳಿಸ್ಬೇಕು.
ಓಕೆ. ಹಾಂ, ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ.
ಎಲ್ಲ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಆಮೇಲೆ ಸೊಪ್ಪು ಸೆದೆಗಳೆಲ್ಲ ಹಸಿರು ಹಸಿರು ತ್ಯಾಜ್ಯಗಳೆಲ್ಲ ಹಾಕಿ ಸಣ್ಣ ಒಂದು ತಿಂಗಳು ಕಳಿಸ್ಬಿಟ್ಟು ಆಮೇಲೆ ಒಂದೇ ಒಂದು ಗೆಡ್ಡೆನ ನಾಟಿ ಮಾಡಬೇಕು.
ಹಾಂ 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 ಗೆಡ್ಡೆ ಆಗಲಿ ಸಸಿ ಆಗಲಿ ಒಂದೇ ನಾಟಿ ಮಾಡಬೇಕು.
ಒಂದೇ ಒಂದು ನಾಟಿ ಮಾಡಬೇಕು.
ನೀವು ನಾರ್ಮಲ್ಲಾಗಿ ಬಾಳೆ ಬೆಳೆದಾಗ ಪ್ರತಿ ಬಂದಿದ್ದ ಮರಿನೆಲ್ಲ ಕೊಯ್ತೀರ.
ಕುಯ್ತಾಯಿದ್ರು, ಇಲ್ಲಿ ಕುಯ್ತಾ ಇಲ್ಲ
ಸೊ ಇಲ್ಲಿ ಕೊಯ್ತಾ ಇಲ್ಲ, ಇಲ್ಲಿ ಏನು ಬೆನಿಫಿಟ್ ಆಗ್ಬೋದು ಸರ್ ನಿಮಗೆ?
ಸರ್. ಅಲ್ಲಿ ನಾರ್ಮಲಾಗಿ ಹಾಕಿದ್ರೆ ನಾವು 6 ಅಡಿ 6 ಅಡಿ ಹಾಕ್ತೀವಿ.
ಓಕೆ.
ಅದು ಬಿಟ್ಬಿಟ್ಟ ಅಂದರೆ ಡಿಸ್ಟೆನ್ಸ್ ಸಾಲಲ್ಲ, ಒಂದಕ್ಕೊಂದಕ್ಕೆ ಪೈಪೋಟಿ ಬೀಳುತ್ತೆ.
ಹಾಂ
ಇದು ಗುಂಪು ದೂರ ಇರೋದ್ರಿಂದ 15 ಅಡಿ 18 ಅಡಿ ಆ ಥರ ಎಲ್ಲ ಡಿಸ್ಟೆನ್ಸ್ ಇದೆ. ಇದು ಬಿಟ್ಟರೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ ಪ್ರಾಬ್ಲಮ್ ಆಗಲ್ಲ.
ಅದಕ್ಕೇನು ಬೇಕು ಅದಕ್ಕೆ ನಾವು ತ್ಯಾಜ್ಯಗಳನ್ನ ಕೊಡ್ತಾ ಇರ್ತೀವಿ. ಇಲ್ಲಿ ಈ ಥರ ತ್ಯಾಜ್ಯಗಳೆಲ್ಲ ಸಂಗ್ರಹ ಮಾಡಿದ್ದೀವಿ.
ಓಕೆ
ಅದರಿಂದ ಅದೇ ಅದ್ರ ತ್ಯಾಜ್ಯನ ಅದೇ ಉತ್ಪತ್ತಿ ಮಾಡ್ಕೊಳ್ಳುತ್ತೆ.
ಓಕೆ.
ಉತ್ಪತ್ತಿ ಮಾಡ್ಕೊಂಡು ಅಲ್ಲೇ ನಮಗೆ ಉತ್ತಮವಾಗಿ ಬಂದೈತೆ.
ವಾರ್ಷಿಕವಾಗಿ ಬಾಳೆ ಬೆಳೆದಾಗ ಸೊ ಒಂದೇ ಗೊನೆ ಕಟ್ ಮಾಡ್ತೀರ ವರ್ಷಕ್ಕೆ.
ಹಾಂ, ಒಂದೇ ಗೊನೆ ಕಟ್ ಮಾಡೋದು.
ಇಲ್ಲಿ ನನ್ನ ಪ್ರಕಾರ ಈಗ ಇದು ಕಟಿಂಗ್ ಆಗಿದೆ.
ಈ ಕಟಿಂಗ್ ಆಗಿದೆ ಸರ್.
ಕಟಿಂಗ್ ಆದಮೇಲೆ ನೆಕ್ಸ್ಟ್ ನಿಮ್ಗೆ ಇದು ಬರುತ್ತೆ, ಯಾವುದು ಅದು.
ಅದು ಬರುತ್ತೆ ಸರ್.
ಸೊ ಇದು ಬರುತ್ತೆ, ಆಮೇಲೆ ಆ ಕಡೆ ಒಂದು ಬರುತ್ತೆ, ಇಲ್ಲೊಂದು ಬರುತ್ತೆ, ಇಲ್ಲೊಂದು ಬರುತ್ತೆ.
ಹ್ಞೂ
ಅಂದರೆ ನೋಡಿ, ಅವೆರಡು ಒಂದೇ ಟೈಮ್ ಬರ್ಬೋದು ಹೆಚ್ಚು ಕಡಿಮೆ.
ಹೌದು ಸರ್.
ಈ ರೀತಿ ಮರಿಗಿಬಿಟ್ಟಿದ್ರ.
ಹ್ಞೂ
ಇಲ್ಲಿ ಒಂದು ನಾನು ಹೇಳ್ತೀನಿ ಸರ್, ನೀವು 1 ಎಕರೆ ಜಮೀನಿಗೆ ನಾರ್ಮಲ್ಲಾಗಿ ಬಾಳೆ ಬೆಳೆದಾಗ, ನಿಮ್ಮ ವ್ಯವಸ್ಥೆಯಲ್ಲಿ ಬೆಳೆದಾಗ ಎಷ್ಟು ಸಸಿ ಹಾಕ್ತೀರಾ ಸರ್?
ಸರ್, ಕೆಲವರು 900ರಿಂದ 1100 ತನಕ ಹಾಕ್ತಾರೆ, 100 ತನಕ ಹಾಕ್ತಾರೆ
1100 ತನಕ ಹಾಕ್ತಾರೆ. ಇಲ್ಲಿ 1 ಎಕರೆಗೆ ಎಷ್ಟು ಹಾಕಿದ್ರಿ ಸರ್ ತಾವು?
ಸರ್. ನಮ್ದು 2 ಎಕರೆ ಇದೆ, 2, 2.25 ಎಕರೆ ಇದೆ.
ಹಾಂ,
250 ಗಿಡ ಹಾಕಿದ್ದೀನಿ ಸರ್ ನಾನು ತೋಟದ ಮಧ್ಯೆ.
2.25 ಎಕರೆಯಿಂದ 250 ಗಿಡ ಹಾಕಿದ್ದಾರೆ. ಅಂದರೆ 15 ಅಡಿ ಡಿಸ್ಟೆನ್ಸ್ ತೊಗೊಂಡಿದ್ದಾರೆ. ತೆಂಗುನು ಕೌಂಟ್ ಬರುತ್ತೆ ಅಲ್ಲಿ. 1 ಎಕರೆಯಲ್ಲಿ 1000 ಸಸಿ ಹಾಕಿ ನಾವೇನು ಆದಾಯ ತೊಗೊತೀವಿ, ಅದೇ 1 ಎಕರೆಯಲ್ಲಿ 165 ಸಸಿ ಹಾಕಿನೂ ನಾವು ಅಷ್ಟೇ ಆದಾಯ ತೊಗೊಬೋದು. ಹೆಂಗಂತ ಹೇಳ್ತೀನಿ ಕೇಳಿ. ನಾವು 18 ಬೈ 18 ಹಾಕಿದಾಗ 165 ಸಸಿ ಕೂತ್ಕೊಳ್ಳುತ್ತೆ. 165 ಸಸಿಯಿಂದ ಒಂದು ಸಸಿಯಲ್ಲಿ 7 ಕಟಾವು ಬಂದರೆ 165 ಇಂಟು 7 ಎಷ್ಟಾಗುತ್ತಪ್ಪ?
1155.
1155 ಕಂದು ಅಲ್ಲಿ ಸ್ಟಾರ್ಟ್ ಆಯ್ತು ನೋಡಿ. ಈಗ ಇದು ಪೂರ್ತಿ ಸಾವಯವದಲ್ಲಿ ಮಾಡ್ತಾಯಿದ್ದೀರಿ ಸರ್, ಅಲ್ವಾ ಸರ್?
ಹೌದು ಸರ್. ಹೌದು ಸರ್.
ಇದನ್ನು ಈಗ ನಿಮಗೆ ಖರ್ಚು ವೆಚ್ಚ ನೋಡಿಕೊಂಡ್ರೆ ಏನು ಅನ್ಸ್ಬೋದು ಸರ್?
ಸರ್, ಇದಕ್ಕೇನು ಖರ್ಚೇನು ಜಾಸ್ತಿ ಮಾಡಿಲ್ಲ ನಾನು.
ಸ್ಟಾರ್ಟಿಂಗು ನಿಮಗೆ ಅದ್ರದ್ದು ಹಾಂ
ಸ್ಟಾರ್ಟಿಂಗು 2 ಫೀಟ್ ಗುಡ್ಡಿ ತೆಗೆದು ತ್ಯಾಜ್ಯಗಳೆಲ್ಲ ಹಾಕಿ ಒಂದು 250 ಕಂತು ತೆಗೆದು ನಾಟಿ ಮಾಡಿದೆ.
ಹ್ಞೂ
ನಾಟಿ ಮಾಡಿ ಫಸ್ಟ್ನೇ ತಿಂಗಳಿಂದ ಶುರು ಮಾಡಿದೆ dr soil ಎಲ್ಲ ಬಳಸೋಕ್ಕೆ.
ಹ್ಞೂ
ಮಂತ್ಲಿ ಮಂತ್ಲಿ ಹಾಕೊಂಡು ಬರ್ತಾ ಇದ್ದೆ, ಮಂತ್ಲಿ ಮಂತ್ಲಿ ಹಾಕೊಂಡು ಬಂದೆ.
ಓಕೆ.
ಮೆಸ್ಲರಿ, dr soil ಎಲ್ಲ ಹಾಕೊಂಡು ಬಂದೆ. ತುಂಬ ಅದ್ಭುತವಾಗಿ ಬಂತು.
ಬೆಳೆ ಚೆನ್ನಾಗಿದೆಯಾ?
ಬೆಳೆ ಚೆನ್ನಾಗಿದೆ, ಅದ್ಭುತ ಚೆನ್ನಾಗಿದೆ ಸರ್.
ಅದ್ಭುತವಾಗಿದೆಯಾ? ಇಲ್ಲಿ ನಿಮ್ಮ ಹೂವೇ ನಾವು ಮರಿಗಳು ಬಿಟ್ಬಿಟ್ರೆ ತೂಕ ಕಡಿಮೆ ಆಗುತ್ತಂತೀರಲ್ವಾ?
ಹ್ಞೂ ಇಲ್ಲ ಇಲ್ಲ, ಆ ಥರ ಏನೇ ಆಗಿಲ್ಲ.
ಇಲ್ಲೇನಾದ್ರು ಕಡಿಮೆ ಆಗುವಂಥ ಚಾನ್ಸಸ್ ಇದೆಯಾ? ಹಾಂ,
ಎರಡನೇ ಗೊನೆ ಅದಕ್ಕಿಂತ, ಎರಡನೇ ಮರ ಅದಕ್ಕಿಂತ ಚೆನ್ನಾಗಿ ದಪ್ಪಾಗಿ ಬಂದೈತೆ.
ಚೆನ್ನಾಗಿ ಬಂದಿದೆ.
ಅದಕ್ಕಿಂತ ದಪ್ಪಾಗಿ ಚೆನ್ನಾಗಿ ಗೊನೆನೂ ಅದಕ್ಕಿಂತ ಚೆನ್ನಾಗಿ ಬಂದಿದೆ ನಂದು
ಓಕೆ. ಸೊ ನಿಮಗೆ ಇದಕ್ಕೆ ಸಾವಯವ ಅಂದರೆ ಏನು ಬಳಸ್ತಾ ಇದ್ದೀರಾ?
Doctor soil.
Doctor soil ಬಳಸ್ತಾ ಇದ್ದೀರಾ. ಡಾಕ್ಟರ್ ಸಾಯಿಲ್ನೇ ಬಳಸಬೇಕು ಅಂತ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ನಾನು ಕೆಲವೊಂದು ಯೂಟ್ಯೂಬಲ್ಲಿ ನೋಡಿದ್ದೆ, dr soil ಬಳಸಿ ಕೆಲವೊಂದು ರೈತರು ಉತ್ತಮವಾಗಿ ಬೆಳೆದಿದ್ರು.
ಹ್ಞೂ
ಅದರಿಂದ ನಾನು ಯಾಕೆ ತೋಟದ ಮಧ್ಯೆ dr soil ಬಳಸೋದ್ರೆ ತೆಂಗಿನ ಮರ ಎಲ್ಲ ಕಡೆ ಬೇರ್ ಬಿಟ್ಟಿರೋದ್ರಿಂದ ಅದಕ್ಕೂ ಆಗುತ್ತೆ.
ಹ್ಞೂ ಹ್ಞೂ ಹಾಂ,
ಅದಕ್ಕೇನು ಸಪ್ರೇಟಾಗಿ dr soil ಕೊಡಬೇಕಾಗಿಲ್ಲ.
ಹೌದು.
ಅದೇ ಇದ್ರ ಗೊಬ್ಬರನ ಅದೇ ಎಳ್ಕೊಳ್ಳುತ್ತೆ. ಆಮೇಲೆ ತೆಂಗಿಗೆ ಹೆಚ್ಚಾಗಿ ಪೊಟ್ಯಾಶ್ ಬೇಕು, ಬಾಳೆಯಲ್ಲಿ ಹೆಚ್ಚಾಗಿ ಪೊಟ್ಯಾಶ್ ಅಂಶ ಸಿಗುತ್ತೆ.
ಹ್ಞೂ ಓಕೆ.
ಅದಕ್ಕೋಸ್ಕರನೇ ನಾನು ಬಾಳೆ ಸೆಲೆಕ್ಷನ್ ಮಾಡಿ ಹಾಕ್ಬಿಟ್ಟೆ.
ಹ್ಞೂ. ಈಗ ನೀವು ವಾರ್ಷಿಕವಾಗಿ ಬೆಳೆ ಬೆಳಿತೀರಲ್ವ, ಅದರಲ್ಲಿ ನಾವು ಔಷಧಿ ಹೊಡಿಲೇಬೇಕು, ಮರಿ ಕೊಯ್ಲೇಬೇಕು, ಅಲ್ಲೊಂದು ಆಳು ಅಂತ ಒಂದು ಆಳಾಗಲಿ ಮನೆಯವರಾಗಲಿ ಯಾರಾದರೂ ಇರಲೇಬೇಕು.
ಇರಲೇಬೇಕು.
ಇಲ್ಲಿ ಆ ಥರ ಸಮಸ್ಯೆ ಇದೆಯಾ ನಿಮಗೆ?
ಇಲ್ಲ ಇಲ್ಲ, ಆ ಥರ ಏನು ಸಮಸ್ಯೆ ಏನಿಲ್ಲ. ಮರಿ ಕುಯ್ಯಂಗೆ ಇಲ್ಲ.
ಏನಿದ್ರು ನೀರು ಗೀರೆಲ್ಲ ನಾನೇ ಮೇಂಟೈನ್ ಮಾಡ್ಕೊತೀನಿ. ಸ್ವಲ್ಪ ಸೆತ್ತೆಗಿತ್ತೆ ಬಂದಾಗ ಸ್ವಲ್ಪ ಲೇಬರ್ಸ್ ಕರ್ಕೊಂಡು ರೆಡಿ ಮಾಡ್ತೀನಿ ಅಷ್ಟೇ.
ಓಕೆ.
ಅದೇ ಸರ್, ಎಲ್ಲರೂ ಬೆಳಿಬೋದು ಈ ಥರ, ಉತ್ತಮವಾಗಿದೆ, ಚೆನ್ನಾಗಿದೆ, ಬೆಳಿಬೋದು.
ಹಾಂ
ಈ ಗೌರ್ಮೆಂಟ್ ಗೊಬ್ಬರ ಹಾಕಿ ಒಂದು ವರ್ಷಕ್ಕೆ 2 ವರ್ಷಕ್ಕೆಲ್ಲ ತೆಗಿಯೋದ್ರ ಬದಲು ತೆಗಿಯೋದಕ್ಕಿಂತ ಮುಂಚೆ ಅದಕ್ಕೆ ತೆಗೆದಾದ್ಮೇಲೂ ಎಷ್ಟು ಲಾಭ ಬಂದಿರುತ್ತೋ ಅಷ್ಟೇ ಖರ್ಚು ಆಗೋಗುತ್ತೆ.
ಹಾಂ
ಅದ್ರ ಹೊಲ ಕ್ಲೀನ್ ಮಾಡೋಗಂಟ ಒಂದು ಎಕರೆಗೆ 30,000 ದುಡ್ಡು ಬೇಕು.
ಕ್ಲೀನ್ ಮಾಡೋಕ್ಕೆ.
ಕ್ಲೀನ್ ಮಾಡೋಕ್ಕೆ, ಬಾಳೆ ಹಾಕಿದ್ಮೇಲೆ ಕ್ಲೀನ್ ಮಾಡೋಕ್ಕೆ ಒಂದು ವರ್ಷಕ್ಕೆ ಕ್ಲೀನ್ ಕೂಳೆ ತೆಗೆದು ರೆಡಿ ಮಾಡೋಕ್ಕೆ 30,000 ದುಡ್ಡು ಬೇಕು.
ಹ್ಞೂ ಹ್ಞೂ ಇದೇ ರೀತಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎಲ್ಲೇ ಯಾವುದೇ ಬೆಳೆ ಆಗಿರಲಿ, ಏನಾದರೂ ಮಾಹಿತಿ ಬೇಕಂದರೆ ನನ್ನ ಮೊಬೈಲ್ ನಂಬರ್ ಹೇಳ್ತೀನಿ, 9606989720. ನಾವು ನಿಮ್ಮ ತೋಟಕ್ಕೆ ಬಂದು ಉಚಿತವಾಗಿ ಮಣ್ಣಿನ ಭೌತಿಕ ಪರೀಕ್ಷೆಗಳು ಮಾಡಿ ಅಲ್ಲಿ ಏನು ಮಾಡ್ಬೋದು, ಯಾವ ರೀತಿ ಫಲವತ್ತತೆ ಮಾಡ್ಬೋದು ಅಂತ ತಿಳಿಸ್ತೀವಿ, ಹೇಳಿ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.